Hey, good evening guys, welcome back to my channel Babli Cherry Kannada vlogs. ಈ ದಿನ ಸ್ಪೆಷಲ್ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ, new year special. So ಎಲ್ರಿಗೂ ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ ಆ್ಯಂಡ್ ನನ್ನ best friends, almost YouTube friends ಎಲ್ರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಹ್ಯಾಪಿ new year. So ಹೊಸ ವರ್ಷದಲ್ಲಿ ಹೊಸತನ ಬರಲಿ, ಎಲ್ಲರ ಜೀವನದಲ್ಲಿ ಹೊಸ ಬೆಳಕು ಬರಲಿ. ಹಾಗೆ ನೀವೆಲ್ಲ ಏನೆಲ್ಲ ಅಂದ್ಕೊಂಡಿರ್ತೀರ ಅದೆಲ್ಲ ಸಕ್ಸಸ್ ಆಗಲಿ ಕೂಡ. ನಾನು ಏನೆಲ್ಲ ಅಂದ್ಕೊಂಡಿರ್ತೀನಿ, ನನ್ನ ಡ್ರೀಮ್ ಸಕ್ಸಸ್ ಆಗಲಿ, ನಿಮ್ಮದು ಸಕ್ಸಸ್ ಆಗಲಿ ಅಂತ ಹೇಳ್ತಾ, ಸೊ ಇದು ನೋಡ್ತಾ ಇರ್ಬೋದು, ರಿಂಗ್ಸ್ ಬಂದು ನನ್ನ ಹಸ್ಬೆಂಡ್ ನೇಮ್ನ ನಾನು ಹಾಕ್ಸ್ಕೊಂಡಿದ್ದೀನಿ, ಪಪ್ಪಿ ಅಂತ. ಇದು ತಿರುಪತಿಗೆ ಹೋಗಿದ್ನಲ್ವ, ಆಲ್ಮೋಸ್ಟ್ ನೋಡಿದ್ದೀರಾ, ಅಲ್ಲಿ ಹಾಕ್ಸ್ಕೊಂಡಿರೋದು ಇದು. ಸೊ ಬನ್ನಿ, ಇವಾಗ ನಾವು ನಮ್ಮ ಫ್ಯಾಮಿಲಿ, ಕಸಿನ್ಸ್ ಅವರೆಲ್ಲರೂ ನಾವು ನಿಯರ್ ಬೈ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಸ್ವಲ್ಪ ಹೋಟೆಲಿಗೆ ಹೋಗಿ ಏನಾಗುತ್ತೆ ಊಟ ಗೀಟ ಮಾಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ವಿ. ಸಿಂಪಲ್ ಆಗಿ ನೋಡೋಣ ನಮ್ಮದು ಹ್ಯಾಪಿ new year celebration ಹೇಗಿರುತ್ತೆ. ಕಂಟಿನ್ಯೂ ಆಗಿ ಬ್ಲಾಗ್ ನೋಡಿ, ಸ್ಕಿಪ್ ಅಂತೂ ಮಾಡಲೇಬೇಡಿ ಗಾಯ್ಸ್. ನಿಮ್ಮ ಕನ್ನಡಿತಿನ ಕನ್ನಡ ಜನರೇ ಬೆಳೆಸ್ಬೇಕಲ್ವಾ? ಸೊ ಬೆಳೆಸ್ತೀರಂತ ನಾನು ಭಾವಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇಬ್ರು ಮ್ಯಾಚಿಂಗ್ ಆಗಿದ್ದಾರೆ, ಮಾವ ಸಸಿ. ಎಲ್ಲ
ತೆಕ್ಕಿತೆಲು.
ಓ ಸ್ಫೂರ್ತಿ, so cute. Yellow yellow, super super. ಎಲ್ಲಿಗೆ ಹೊಂಟಿ ಸ್ಫೂರ್ತಿ ನೀನ? ಆ?
ಸಿಂಧನೂರ್.
ಈಗ ನಾವೆಲ್ಲರೂ ಸೇರಿಕೊಂಡು ಸಿಂಧನೂರಿಗೆ ಬಂದಿದ್ದೀವಿ. ಅಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಅಂದರೆ ವಿನಯ್ ರೆಸಿಡೆನ್ಸಿ ಅಂತ, ಅಲ್ಲಿ ಸಖತ್ ಊಟ ಇರುತ್ತೆ. ಹಾಗಾಗಿ ನಮ್ಮದು ಕೇಕ್ ತೊಗೊಂಡು ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇವಾಗ ಎಲ್ಲರೂ ನಾವು ಹೋಗ್ತಾ ಇದ್ದೀವಿ. ಹಾಗೆ ನಮಗೆ ಪಾನಿಪುರಿ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್, ಎಲ್ರಿಗೂ ಇಷ್ಟ ಪಾನಿಪುರಿ ಅಂದರೆ. ಅದಕ್ಕೆ ಎಲ್ಲರೂ ತಿನ್ಕೊಳ್ಳೋಣ ಅಂತ ಇಲ್ಲಿ ಬೇಕ್ರಿ ಬಂದಿದ್ದೀವಿ. ಯಾಕಂದರೆ ಕೇಕ್ ತೊಗೊಳ್ಬೇಕಲ್ವ, ಕೇಕ್ ತೊಗೊಳ್ಳೋದು ಆಗುತ್ತೆ, ಯಾಕಂದ್ರೆ ನಮ್ಮ ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲರೂ ಇವಾಗ ಒಂದು ಪ್ಲೇಟ್ ಪಾನಿಪುರಿ ತಿಂತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಚೆರಿ ಇವಾಗ ಸೇವ್ ಪುರಿ ತಿಂತಾ ಇದ್ದಾನೆ. ಇವಾಗ ಬೇಕ್ರಿ ಅಂತೂ ಫುಲ್ ಸೌಂಡ್ ಇರುತ್ತೆ, ಯಾಕಂದರೆ ನ್ಯೂ ಇಯರಿಗೆ ಅಂತೂ ಕೇಕ್ ಸಿಗೋದೇ ಕಷ್ಟ, ಎಸ್ಪೆಷಲಿ ತುಂಬ ರೇಟ್ ಇರುತ್ತೆ, ಹಾಗೆ ಫುಲ್ ರಶ್ ಇರುತ್ತೆ. ನಮಗೆ ಬೇಕಿರೋದು ಕೂಲ್ ಕೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಚಾಕ್ಲೇಟು ಫುಲ್ ವೆರೈಟಿ ಇದೆ, ನೋಡ್ತಾ ಇರ್ಬೋದು. ಚಾಕ್ಲೇಟ್ ಒಂಥರ ಫುಲ್ ಅದೇನಂತಾರೆ ಶೋ ಅಂತಲೇ ಹೇಳ್ಬೋದು. ಟೇಬಲ್ಸ್ ಮೇಲೆ ಮೋರ್ ದೆನ್ ಕೇಕ್ಸ್ ಅದಾವೆ, ಯಾವ ಬೇಕಾದರೂ ತೊಗೋಬೋದು. ನಮಗೆ ಕೂಲ್ ಕೇಕ್ ಬೇಕಿತ್ತು, ಹಾಗಾಗಿ ಅದು ತೊಗೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ, ನಮ್ಮ ಚೆರಿ, ನಮ್ಮ ಸ್ಫೂರ್ತಿ ಇಬ್ಬರು. ಇವಾಗ ಇಲ್ಲಿ ಏನೇನು ಬೇಕು, ಪಾನಿಪುರಿ ಏನು ಬೇಕಿತ್ತು ಎಲ್ಲ ತಿನ್ಕೊಳ್ತಾ ಇದ್ದೀವಿ. ಇನ್ನು ಟೈಮ್ ಇದೆ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ವಿಡಿಯೋಸು ಮಾಡ್ಕೊಳ್ತಾ ಇದ್ವಿ. ಎಲ್ಲರ ಜೊತೆಗೆ ಹೋದಾಗ ಏನೋ ಒಂಥರ ಫೀಲ್ ಮೂಮೆಂಟ್ ಬೇರೆಯೇ ಇರುತ್ತೆ, ಎಂಜಾಯ್ ಅಂತ ಇರುತ್ತೆ. ಹಾಗಾಗಿ ನಾವು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ವಿ. ಹ್ಯಾಪಿ ನ್ಯೂ ಇಯರ್ ದಿನ ಏನೇ ಜೀವನದಲ್ಲಿ ಕಷ್ಟ ಸುಖವಿರುತ್ತೆ, ಅದನ್ನು ನಾವು ಈಸಿಯಾಗಿ ಕೂಲಾಗಿ ಹ್ಯಾಂಡಲ್ ಮಾಡ್ತಾ ಹೋಗಬೇಕು. ಎಲ್ಲರ ಜೀವನದಲ್ಲಿ ಕಷ್ಟ ಇದೇ ಇರುತ್ತೆ ಅಲ್ವಾ, ಅದನ್ನು ಇಗ್ನೋರ್ ಮಾಡ್ತಾ ಬರುವಂತಹ ದಿನಗಳನ್ನು ಒಳ್ಳೆ ರೀತಿಯಲ್ಲಿ ನಾವು ನೋಡ್ತಾ ಹೋಗಬೇಕು. ಇವಾಗ ಕೇಕ್ ತೊಗೊಂಡು ವಿನಯ್ ರೆಸಿಡೆನ್ಸಿ ಬಂದಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಇಲ್ಲೇ ಫಂಕ್ಷನ್ಸ್ ಆಗುತ್ತೆ. ಹಾಗೆ ನಮ್ಮದೇನಾದರೂ ಊಟ ಡಿನ್ನರ್ ನೈಟ್ ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ ಲೊಕೇಶನ್ ಅಂತ. ಇಲ್ಲಿ ಫುಲ್ಲು ರಶ್ ಇದೆ, ಯಾಕಂದರೆ ಎಲ್ಲಿ ನೋಡಿದ್ರು ಸೀಟ್.
ಚುಪ್ ರೀ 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 ರೀ, ಸುಮ್ಮನೆ ರೀ ರೀ ರೀ. ಸ್ಫೂರ್ತಿ, ಚುಪ್ ಚುಪ್. ನೋ ಡನ್. ಚುಪ್ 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 ಮಾಡು, ಚುಪ್ಪು. ಅಕ್ಕ, ಈ ಕೈ ತೆಗಿ. Wow, so pretty you, pretty girl. ಏ ಸರಿ, ಚುಪ್ ಆರ್ಯನ, ಚುಪ್ ಅನ್ನ ಸ್ಫೂರ್ತಿ. ಸ್ಫೂರ್ತಿ, ಅದೇ ಅಪ್ಪ ಪ್ಯಾಕ್ ಮಾಡಕ್ಕಿನ ಹಗ್ಗು. ಓಯ್ ಶುಂದ್ರಿ, ಸಣ್ಣ ಗೊಂಬಿ, ಸಣ್ಣ ಗೊಂಬಿಕಿ.
new year ಸ್ಪೆಷಲ್ಗೆ ಪ್ರತಿಯೊಬ್ಬರು ಕೂಡ ಸೆಲೆಬ್ರೇಟ್ ಮಾಡೋಣ ಅಂತ ಬಂದಿರ್ತಾರಲ್ವ, ಹಾಗಾಗಿ ಎಲ್ಲಿ ನೋಡಿದರೂ ಸೀಟ್ ಫುಲ್ಲಾಗಿತ್ತು. ನಾವು ಸ್ವಲ್ಪ ಮಕ್ಕಳಿದ್ರಲ್ವ, ಸ್ಪೇಸ್ ದೊಡ್ಡದಾಗಿರುವಂತಹ ಟೇಬಲ್ ಸಿಕ್ಕರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಸ್ವಲ್ಪ ಎಲ್ಲರದ್ದು ಊಟ ಆದಮೇಲೆ ನಾವು ಕುತ್ಕೊಳ್ಳೋಣ ಅಂತ ಸೀಟ್ ಸಿಕ್ತು ಫೈನಲಿ. ಇವಾಗ ಸ್ವಲ್ಪ ಸ್ಪೈಸಿ ಏನಿಲ್ಲ, ನಾರ್ಮಲ್ ಇರುವಂಥ ಫ್ರೆಂಚ್ ಫ್ರೈಸ್ ತೊಗೊಂಡಿದ್ವಿ. ಇದು ಸ್ಪೈಡರ್ ರೋಲು ತುಂಬಾ ಸ್ಪೈಸಿ. ಆಮೇಲೆ ಕಡಾಯ ಪನ್ನೀರು ಮತ್ತು ಕುಲ್ಚಾ, ರೋಟಿ ಏನೇನು ಇಷ್ಟ ಆಗುತ್ತೆ ಎಲ್ಲ ತರಿಸ್ಕೊಂಡು ಮತ್ತು ರೈಸ್ ಎಲ್ಲವೂ ಊಟ ಮಾಡಿದ್ದೀವಿ. ಇವಾಗಂತೂ ಊಟ ಅಂತೂ ಸಖತ್ ಟೇಸ್ಟಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಚರ್ರಿ ಕೋಲ್ಡ್ ಅಲ್ವಾ, ಸಿಕ್ಕಾಪಟ್ಟೆ ಚಳಿ ಇದೆ. ನಾವಂತರೂ ಅವನಿಗಂತೂ ತುಂಬ ಚಳಿ ಆಗ್ತಿತ್ತು, ಎಲ್ರಿಗೂ ಚಳಿನೇ ಆಗ್ತಾಯಿತ್ತು. ನನಗಿಲ್ಲಿ ಮಿರರ್ ಸಿಕ್ತು, ಜಸ್ಟ್ ಒಂದು ಕ್ಲಿಪ್ ಆ್ಯಡ್ ಮಾಡ್ತಾ ಇದ್ದೀನಿ ವಿಡಿಯೋ ಶೂಟ್ನ. ಇವಾಗ ಇಲ್ಲೆಲ್ಲ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದಿದೆ, ಕೇಳ್ತಾ ಇದ್ದಾರೆ ಎಷ್ಟು ಏನೆಲ್ಲ ಅಂತ. ನಮಗೆ ಮತ್ತೆ ಎಲ್ಲವನ್ನು ತಿಳ್ಕೊಂಡು ಎಲ್ಲವೂ ಎಷ್ಟು ಏನೋ ತೊಗೊಂಡಿದೆ ಅಂತ ರೇಟ್ ತೊಗೊಂಡು ಬಿಲ್ ಕೊಟ್ಟು ಬರ್ತಾ ಇದ್ದಾರೆ. ನಮ್ಮ ಸ್ಫೂರ್ತಿ ನೋಡ್ತಾ ಇರ್ಬೋದು, ಅಲ್ಲಿ ಫಂಕ್ಷನ್ ಹಾಲ್ ಇತ್ತಲ್ವ, ಫಂಕ್ಷನ್ ನಡೀತಿದೆ, ಎಲ್ಲ ಸಾಂಗ್ ಹಾಕಿದ್ರು. ಹಾಗಾಗಿ ಅವಳು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ನಮ್ಮದು ನೋಡ್ತಾ ಇರ್ಬೋದು ಕೇಕು. ನಾವಿರೋದೇ ಒಂದಿಷ್ಟು ಜನ ಅಲ್ವ, ಅದಕ್ಕೋಸ್ಕರ ಅಂತ ಒಂದು ಚಿಕ್ಕ ಕೇಕ್ ತೊಗೊಂಡಿದ್ವಿ. ಯಾಕಂದರೆ ಊಟ ಕೂಡ ಮಾಡಿದ್ವಿ, ಕೇಕು ಕೂಡ ಹೋಗೋದಿಲ್ಲ ಅಷ್ಟು. ಲೈಟಾಗಿ ಒಂದೊಂದು ಪೀಸ್ ತಿನ್ನೋಣ ಅಂತ ಅಷ್ಟೇ ಒಂದು ಚಿಕ್ಕ ಕೇಕ್ ತೊಗೊಂಡಿದ್ವಿ. ಇವಾಗ ಹಳೆಯ ನೆನಪಿನ ಮರೆತು ಹೊಸ ನೆನಪಿನ ಜೊತೆಗೆ ನಮ್ಮ ಜೀವನ ಸಾಗಿಸುತ್ತಾ ಹೋಗೋಣ. ಏನೇ ಖುಷಿ ಬರಲಿ, ಕಷ್ಟ ಬರಲಿ, ಅದು ತನ್ನ ನಮಗೆ ಆದಂತಹ ಒಂದು ಜರ್ನಿ ಮೂವ್ ಆಗ್ತಾನೆ ಇರುತ್ತೆ, ಅದನ್ನೆಲ್ಲ ಮರಿಬೇಕು. ಇವಾಗ ಎಲ್ಲರೂ ಖುಷಿ ಖುಷಿಯಾಗಿರಿ ಪ್ರತಿಯೊಬ್ಬರು ಕೂಡ. ಹೊಸ ವರ್ಷ ನಿಮಗೆ ಹೊಸದನ್ನು ತರಲಿ ಜೀವನದಲ್ಲಿ ಅಂತ ಹೇಳ್ತಾ, ನಮ್ಮ ಸ್ಫೂರ್ತಿ ನೋಡ್ತಾ ಇರ್ಬೋದು. ಕೇಕ್ ನಾನು ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಅಂತಿದೆ. ಮಕ್ಕಳೇ ಹಾಗೆ ತಮ್ಮ ಬರ್ಡೇ ಇದ್ದಾಗ ಕೇಕ್ ಮುಂದೆ ಇದ್ರೇ ಕಟ್ ಮಾಡಲ್ಲ, ಯಾಕಂದರೆ ತುಂಬ ಜನ ಕ್ರೌಡ್ ಇರುತ್ತೆ, ಜನ ಬಂದುಬಿಟ್ಟಿರ್ತಾರೆ, ಅವ್ರಿಗೊಂಥರ ಭಯ ಇರುತ್ತೆ, ನರ್ವಸ್ ಆಗಿಬಿಡ್ತಾರೆ ಮಕ್ಕಳು, ಕೇಕೇ ಕಟ್ ಮಾಡಲ್ಲ. ಬಟ್ ಇಲ್ಲಿ ನಾವು ನಾವು ಇರ್ತೀವಲ್ಲ, ಅವ್ರಿಗೂ ಒಂಥರ ನಮ್ಮವರೇ ಇರ್ತಾರೆ ಅನ್ನೋದು ಅವರಿಗೆ ಧೈರ್ಯ ಇರುತ್ತೆ. ಸೊ ಆ ರೀತಿ ಮಕ್ಕಳು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಎಷ್ಟು ಬರ್ಡೇ ನೋಡಿದ್ದೀನಿ ಮಕ್ಕಳಿಗೆ ಅಂತಲೇ ನಾವು ಬರ್ಡೇನ ಮಾಡ್ತಾ ಇರ್ತೀವಿ, ಬಟ್ ಕಟ್ಟೆ ಮಾಡೋದಿಲ್ಲ, ತುಂಬಾ ಅಳ್ತಾ ಇರ್ತಾರೆ. ಅವ್ರ ಪೇರೆಂಟ್ಸು ಕೇಕ್ ಕಟ್ ಮಾಡ್ತಾರೆ, ಮಕ್ಳದ್ದು ಬರ್ತಡೇ ಇರುತ್ತೆ, ಪೇರೆಂಟ್ಸು ಕಟ್ ಮಾಡ್ತಾರೆ. ಸೊ ಅಷ್ಟೇ ಆಗೋದು. ಇವಾಗಂತೂ ನಮ್ಮದು ಈ ರೀತಿ ಹ್ಯಾಪಿ ನ್ಯೂ ಇಯರ್ನ celebration ಮಾಡಿದ್ದೆ. ನೀವು ಯಾವ ರೀತಿ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅನ್ನೋದು ಮುಖ್ಯ ಅಲ್ಲ, ನಾವು ಆ ಮೂಮೆಂಟ್ನ ಯಾವ ರೀತಿ ಕಳಿತೀವಿ, ಆ ಟೈಮ್ನ ಯಾವ ರೀತಿ ಸ್ಪೆಂಡ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದು ಚಿಕ್ಕದಿದ್ರೂ ಖುಷಿ ಪಡಬೇಕು, ದೊಡ್ಡದಿದ್ರೂ ಖುಷಿ ಪಡಬೇಕು, ಅಷ್ಟೇ ಜೀವನದಲ್ಲಿ ಹೇಳೋದು ನಾನು. ಇವಾಗ ಒಬ್ರಿಗೊಬ್ರು ಕೇಕ್ನ ಶೇರ್ ಮಾಡ್ತಾಯಿದ್ವಿ, ಎಲ್ಲರೂ ತಿನ್ನಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ನನ್ನ ಹಸ್ಬೆಂಡಿಗೆ ಕೇಕ್ ತಿನ್ನಿಸಿದ್ದೆ, ಇವಾಗ ನನ್ನ ಹಸ್ಬೆಂಡು ನನಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅಲ್ಲಲ್ಲಿ ಫನ್ನಿ ಮೂಮೆಂಟ್ ಇತ್ತು, ಬಟ್ ಅಲ್ಲೆಲ್ಲ ಫಂಕ್ಷನಲ್ಲಲ್ಲಿ ಸಾಂಗ್ ಇರುತ್ತೆ, ಕಾಪಿರೈಟ್ ಕ್ಲೈಮ್ ಬರೋಕ್ಕೋಸ್ಕರ ಪ್ರತಿಯೊಂದು ಕೂಡ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನಮಗೆ ಬೇರೆ ಲೊಕೇಶನ್ ಇರಲಿಲ್ಲ ಅದು, ಯಾಕಂದರೆ ಅಲ್ಲಿ ಹೋಟೆಲ್ ಹತ್ರ ಇದು ಔಟ್ಸೈಡ್ ಪ್ಲೇಸ್ ಇರುತ್ತೆ, ನಾವು ಏನಾದರೂ ಬರ್ಡೇನೆ ಈ ರೀತಿ ಸೆಲೆಬ್ರೇಟ್ ಮಾಡ್ಕೋಬೋದು. ನಮಗೂ ಚೆನ್ನಾಗಿ ಅನ್ನಿಸ್ತು ಲೊಕೇಶನ್. ಊಟ ಸಖತ್ತಾಯಿತು, ಎಂಜಾಯ್ ಅಂತೂ ಸಖತ್ತಾಗಿ ಮಾಡಿದ್ವಿ. ಕೇಕು ತಿನ್ನಿಸ್ತಾ ಇದ್ದೀವಿ ಎಲ್ರಿಗೂ ಒಬ್ರಿಗೊಬ್ಬರು. ಏನೋ ಒಂಥರ ಖುಷಿ ಅಲ್ವಾ. ಎಲ್ಲಿಗಾದರೂ ಒನ್ ಡೇ ನಾವು ಈ ರೀತಿ ಟೈಮ್ನ ಸ್ಪೆಂಡ್ ಮಾಡಿದರೆ ಆ ಟೈಮು ಯಾವ ರೀತಿ ಹೋಗುತ್ತೆ ಅನ್ನೋದೇ ಹೇಳೋಕ್ಕಾಗಲ್ಲ. ಎಸ್ಪೆಷಲಿ ನನಗಂತೂ ಅಂದ್ಕೊಂಡಿರಲಿಲ್ಲ ಹೋಗಬೇಕಂತ, ಸಡನ್ಲಿ ಪ್ಲ್ಯಾನ್ ಆಯಿತು ಇದಂತೂ ಹ್ಯಾಪಿ ನ್ಯೂ ಇಯರ್ ಹೋಗೋಣ, ಕೇಕ್ ಕಟ್ ಮಾಡಿ ಬರೋಣ ಅಂತ. ಪ್ರತಿ ವರ್ಷ ನಾವೇನು ಔಟ್ಸೈಡ್ ಏನು ಹೋಗಲ್ಲ, ಮನೇಲಿ simple ಮಾಡ್ತಿರ್ತೀವಿ. ಇವರು ವಾಸವಿ ಅವರು ರಾಘು ಬ್ರೋ ಬಂದಿದ್ರಲ್ವ, ಹಾಗೆ ಹೋಗಿ ಬರೋಣ ಅಂತ ಮತ್ತು ಡಿಸ್ಕಷನ್ ಮಾಡಿದ್ವಿ. ಅವರು ಕೂಡ ಓಕೆ ಅಂತಂದರು, ನಾವು ಕೂಡ ಓಕೆ ಅಂದ್ಕೊಂಡು ಬೇಗ ಬೇಗ ನಮ್ಮದು ಏನೆಲ್ಲ ಕೆಲಸ ಇರುತ್ತೆ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಟೈಮು ಚೆನ್ನಾಗಿರುತ್ತೆ ಅಲ್ವಾ, ಕೇಕ್ ಕಟ್ ಮಾಡೋಕ್ಕೂ ಸ್ವಲ್ಪ ನೈಟ್ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನೋಡ್ತಾ ಇರ್ಬೋದು ವಿನಯ್ ರೆಸಿಡೆನ್ಸಿ. ಊಟ ಎಲ್ಲ ಆದ ನಂತರ ಪಾನ್ ಬೇಕಲ್ವಾ, ಪಾನ್ ತೊಗೊಂಡು ಇವಾಗ ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ. ನೆಕ್ಸ್ಟ್ ಬ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್.